Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಅಂತಂದರೆ, ಹುಟ್ಟಿದಾಗಿಂದ ದರಿದ್ರ ಕಾಡೋ ಅಂಥ ಮನೆಯ ಲಕ್ಷಣಗಳು ಹೇಗಿರುತ್ತೆ, ಸೊ ದರಿದ್ರ ಮನೆಯ ಲಕ್ಷಣಗಳು ಹೇಗೆಲ್ಲ ಇರುತ್ತೆ, ಆರ್ಥಿಕ ಸಂಕಷ್ಟ ಮತ್ತು ನಕಾರಾತ್ಮಕ ಶಕ್ತಿಗಳು ಹೆಚ್ಚಿರೋವಂಥದ್ದು, ಸೊ ಇದೆಲ್ಲನೂ ಹೇಗೆ ನಮಗೆ ಗೊತ್ತಾಗುತ್ತೆ ಎಲ್ಲದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ಹಾಗೆಯೇ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ವಿಡಿಯೋನ ಈಗ ಸ್ಟಾರ್ಟ್ ಮಾಡಿಬಿಡೋಣ. ಸೊ ಯಾವಾಗಲೂ ನಮ್ಮ ಮನೇಲಿ ಏನಪ್ಪ ಅಂತಂದರೆ, ಮನೇಲಿ ಯಾವಾಗಲೂ ಜಗಳ ಆಗೋದು, ಸ ಮತ್ತು ಕಲಹಗಳು ಜಾಸ್ತಿ ಆಗೋವಂಥದ್ದು, ಗಂಡ ಹೆಂಡತಿ ಜಗಳ ಆಗೋವಂಥದ್ದು, ಸೊ ಇವೆಲ್ಲನೂ ಏನಂತಂದರೆ ನಮಗೆ ಆ ಒಂದು ದರಿದ್ರತೆಯ ಒಂದು ಸಂಕೇತ ಅಂತಲೇ ಹೇಳ್ಬೋದು. ಯಾವಾಗ ನೋಡಿದ್ರು ಮನೆಯಲ್ಲಿ ಕಿರಿಕಿರಿ, ಯಾವಾಗಲೂ ಮಕ್ಕಳಂದರೆ ಆಗೋದಿಲ್ಲ, ಗಂಡ ಅಂದರೆ ಆಗೋದಿಲ್ಲ, ಅಥವಾ ಗಂಡನಿಗೆ ಹೆಂಡತಿ ಮಕ್ಕಳಂದರೆ ಆಗೋದಿಲ್ಲ, ಅಥವಾ ಮನೆಯಲ್ಲಿರೋಂಥ ಬೇರೆ ಸದಸ್ಯರ ಜೊತೆ ಕಲಹಗಳು, ಜಗಳ ಇವೆಲ್ಲ ಕಾಡ್ತಾಯಿದ್ರೆ ಆ ಮನೆಯಲ್ಲಿ ದರಿದ್ರತೆ ಎದ್ದು ಕಾಣ್ತಾ ಇರುತ್ತೆ ಅಂತ. ಹಾಗೆಯೇ ಆರ್ಥಿಕ ಸಂಕಷ್ಟಗಳು, ನಾವು ಎಷ್ಟೇ ಸಂಪಾದನೆ ಮಾಡಿದ್ರೂ ಕೈಯಲ್ಲಿ ಒಂದು ರೂಪಾಯಿ ನಿಲ್ಲೋದಿಲ್ಲ, ಸಾಲಗಳ ಮೇಲೆ ಸಾಲ ಆಗ್ತಾನೇ ಇರುತ್ತೆ. ಅನಾರೋಗ್ಯ ಅಂತ ಹೇಳ್ಬಿಟ್ಟು ತುಂಬಾ ಹೆಚ್ಚಾಗಿ ನಾವು ಖರ್ಚು ಮಾಡ್ತಾ ಇರ್ತೀವಿ. ಮತ್ತು ಮನೆಯಲ್ಲಿ ತುಂಬ ನೆಗೆಟಿವಿಟಿ ತುಂಬ್ಕೊಳ್ಳೋಂಥದ್ದು, ಮನೆಯಲ್ಲಿ ಒಳಗಡೆ ಬಂದ ತಕ್ಷಣ ಏನೋ ಒಂಥರ ಅಲ್ಲಿರೋದಕ್ಕೆ ಇಷ್ಟ ಆಗೋದಿಲ್ಲ, ಯಾವಾಗ ಯಾವಾಗ ಬಂದುಬಿಡ್ತೀವಿ ಹೊರಗಡೆ ಅನ್ನೋ ಥರ ಒಂಥರ ಫೀಲ್ ಆಗ್ತಾ ಇರೋದು. ನೀವು ಕೆಲವ್ರ ಮನೆಗೆ ಹೋದಾಗ ಅಬ್ಸರ್ವ್ ಮಾಡಿರ್ತೀರ ಅಂತ ಅನ್ಸುತ್ತೆ. ಒಂದೊಂದು ಮನೆಗೆ ಹೋದಾಗ ಅಲ್ಲಿಂದ ಬಿಟ್ಟು ಬರೋಕ್ಕೆ ಮನಸ್ಸಾಗೋದಿಲ್ಲ, ಅಲ್ಲೇ ಇರೋಣ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಅದು ಫುಲ್ ಪಾಸಿಟಿವಿಟಿ ಇರೋ ಅಂಥ ಒಂದು ಪ್ಲೇಸು. ಅದೇ ಕೆಲವೊಂದು ಮನೆಗೆ ಹೋದಾಗ ನೋಡಿ, ಒಳಗಡೆ ಹೋದ ತಕ್ಷಣ ಏನೋ ಒಂಥರ ಮುಗ್ಗೋಗಿರೋ ಒಂಥರ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಇಲ್ಲ ಅಂತಂದರೆ ಒಳಗಡೆ ಹೋದ ತಕ್ಷಣ ನಾವು ಯಾವಾಗ ಹೊರಗಡೆ ಬಂದುಬಿಡ್ತೀವಿ ಅಂತ ನಮಗೆ ಫೀಲ್ ಆಗ್ತಾ ಇರುತ್ತೆ. ಸೊ ಅದೆಲ್ಲ ಕೂಡ ನಮಗೆ ನಮಗೆ ಅದು ಫೀಲ್ ಆಗುತ್ತೆ. ತುಂಬ ಪ್ಲೇಸಸ್ಗೆ ಹೋದಾಗ ಆ ಥರ ಅನಿಸುತ್ತೆ. ಈವನ್ ಟೆಂಪಲ್ಸ್ಗೆ ಹೋದಾಗಲೂ ಅಷ್ಟೇ, ಕೆಲವೊಂದು ಟೆಂಪಲ್ಸ್ಗೆ ಹೋದಾಗ ನಮ್ಗೆ ಅಲ್ಲಿಂದ ಬಿಟ್ಟು ಬರೋಕ್ಕೆ ಮನಸ್ಸಾಗೋದಿಲ್ಲ. ಆ ಥರ ಎಲ್ಲನೂ ಅನುಭವ ನಮ್ಮ ಲೈಫಲ್ಲಿ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಅದೆಲ್ಲ ಕೂಡ ಒಂದು ದರಿದ್ರತೆ ಸಂಕೇತ ಕೂಡ ಹೌದು ಮನೆಗಳು. ಸೊ ಮನೆಯಲ್ಲಿ ಆದಷ್ಟು ನೀಟಾಗಿ ಇಟ್ಕೊಂಡಿರಬೇಕು. ಸೊ ಜೇಡ ಬಲೆ, ಧೂಳು, ಅದು ಇದು ಏನಾದರೂ ಇತ್ತಂದರೆ ಅದನ್ನೆಲ್ಲ ನೀಟಾಗಿ ತೆಗೆದಾಕ್ಬಿಡ್ಬೇಕು. ಏನಾದರೂ ಹಳೆ ವಸ್ತುಗಳೇನಾದರೂ ಇತ್ತಂದರೆ, ಗಡಿಯಾರಗಳು ನಿಂತೋಗಿರೋಂಥದ್ದು, ಕನ್ನಡಿಗಳು ಒಡೆದೋಗಿರೋಂಥದ್ದು, ಮತ್ತು ಎಲೆಕ್ಟ್ರಾನಿಕ್ ಐಟಮ್ಸ್ ಏನಾದರೂ ಹಾಳಾಗಿರೋವಂಥದ್ದು, ಮತ್ತು ಕ ಫರ್ನಿಚರ್ಸ್ ಎಲ್ಲನೂ ಏನಾದರೂ ಸ್ವಲ್ಪ ಬೆಂಡಾಗಿರೋದು ಅಥವಾ ಅದು ಹಾಳಾಗಿರೋದು, ಮುರಿದೋಗಿರೋದು ಏನಾದರೂ ಇದೆ ಫರ್ನಿಚರ್ಸ್, ಅದನ್ನು ಹಾಗೆ ಇಟ್ಕೊಂಡಿರ್ತೀವಿ. ಸೊ ಈ ರೀತಿ ಎಲ್ಲ ನಾವು ಅದನ್ನು ಡಿಕ್ಲಟರ್ ಮಾಡೋದೇ ಇಲ್ಲ, ಇರಲಿ ಬಿಡು ಇರಲಿ ಬಿಡು ಅಂತ ಅಂದ್ಕೊಂಡಿರ್ತಾ ಇರ್ತೀವಿ. ಸೊ ಅದರಿಂದ ಕೂಡ ನಮಗೆ ಆ ಒಂದು ನೆಗೆಟಿವಿಟಿ ಅನ್ನೋದು ಅಟ್ರ್ಯಾಕ್ಟ್ ಆಗ್ತಾ ಇರುತ್ತೆ. ಹಾಗೆಯೇ ಮನೆಯಲ್ಲಿ ನಾವು ಎಷ್ಟೇ ಚೆನ್ನಾಗಿ ಗಿಡ ಬೆಳೆಸಿದ್ರು, ಅದಕ್ಕೆ ಗೊಬ್ಬರ ಹಾಕಿ ನೀರು ಹಾಕಿ ಎಷ್ಟೇ ಮಾಡಿದ್ರೂ ಕೂಡ ಪದೇ ಪದೇ ಆ ಇಟ್ಟಿರೋಂಥ ಗಿಡಗಳು ಬಾಡ್ತಾನೆ ಬಾಡ್ತಾನೆ ಇರುತ್ತೆ, ಅದು ಬೆಳೆಯೋದೇ ಇಲ್ಲ. ಅದು ಕೂಡ ಒಂದು ರೀಸನ್ ಅಂತ ಹೇಳ್ಬೋದು. ಹಾಗೆಯೇ ಮೀನುಗಳು ಮೀನುಗಳನ್ನ ಮನೇಲಿ ಸಾಕ್ತಾ ಇರ್ತೀವಿ ನಾವು. ಎಷ್ಟೇ ಮೀನುಗಳು ತೊಗೊಂಬಂದು ಹಾಕಿದ್ರೂ ಅದು ಸತ್ತೋಗ್ತಾ ಇರುತ್ತೆ. ಆ ಥರ ಸತ್ತೋಗ್ತಾ ಇದ್ದರೆ ಕೂಡ ಅಲ್ಲಿ ಅಲ್ಲಿ ಆ ಪ್ಲೇಸಲ್ಲಿ ಒಂದು ನೆಗೆಟಿವಿಟಿ ಇದೆ ಅಂತಲೇ ಅರ್ಥ. ಮತ್ತು ಮನೆಯಲ್ಲಿ ಯಾವಾಗಲೂ ಸೂರ್ಯನ ಬೆಳಕು, ಗಾಳಿ ಎಲ್ಲನೂ ಬರ್ತಾ ಇರಬೇಕು. ಸೊ ಆ ಥರ ಇದ್ದರೆ ಮಾತ್ರ ಮನೆಯಲ್ಲಿ ಆ ಒಂದು ಶಾಂತಿಯಾದಂಥ ವಾತಾವರಣ ಇರುತ್ತೆ. ಸೊ ಯಾವಾಗ ಇವೆಲ್ಲ ಇರೋದಿಲ್ಲ ಅಂತ ಮನೆಗಳಲ್ಲಿ ಫುಲ್ ಕತ್ತಲಾಗಿ ಎಲ್ಲ ಕರ್ಟನ್ಸ್ ಎಲ್ಲ ಕ್ಲೋಸ್ ಮಾಡಿಕೊಂಡು ಎನಿ ಟೈಮ್ ಬಾಗ್ಲು ಹಾಕ್ಕೊಂಡು ಇದ್ಬಿಟ್ರೆ ಹೊರಗಡೆಯಿಂದ ಗಾಳಿ ಆಗಲಿ, ಸೂರ್ಯನ ಕಿರಣಗಳಾಗಲಿ ಮನೇಲಿ ಒಂದು ಚೂರು ಬೀಳಲಿಲ್ಲ ಅಂತಂದರೆ ಆ ಮನೆಯಲ್ಲಿ ಹೇಗೆ ಉದ್ಧಾರ ಆಗುತ್ತೆ ಅಲ್ವಾ? ಅದಕ್ಕೆ ಆದಷ್ಟು ಬೆಳಗ್ಗೆ ಸಾಯಂಕಾಲ ಬಾಗಿಲು ಕಿಟಕಿಗಳನ್ನೆಲ್ಲ ತೆಗೆದುಬಿಟ್ಟು ಆಮೇಲೆ ಮತ್ತೆ ನಾವು ಅದನ್ನು ಕ್ಲೋಸ್ ಮಾಡ್ಕೋಬೇಕು. ಗಾಳಿ ಬೆಳಕು ಚೆನ್ನಾಗಿ ಓಡಾಡ್ತಾ ಇರಬೇಕು ಮನೆಯಲ್ಲಿ. ಯಾವಾಗಲೂ ಕತ್ಲು ಕತ್ತಲಾಗಿ ಇಟ್ಕೋಬಾರ್ದು. ಮತ್ತು ಮನೇಲಿ ಏನಾದರೂ ಯಾವಾಗಲೂ ಟ್ಯಾಪ್ ಇಂದ ನೀರು ಸುರಿತಾರೆ ಇರೋವಂಥದ್ದು ಅದೇನಾದರೂ ಆ ಥರ ಇದ್ದರೆ ಇಮ್ಮಿಡಿಯೇಟಾಗಿ ಅದನ್ನೆಲ್ಲನೂ ರಿಪೇರ್ ಮಾಡಿಸ್ಕೊಳ್ಳಿ. ಮತ್ತು ಈವನ್ ಬಾತ್ರೂಮಲ್ಲೂ ಅಷ್ಟೇ, ಸ್ನಾನ ಮಾಡಿದ ತಕ್ಷಣ ಬಕೆಟ್ ಏನು ಮಾಡ್ತೀವಿ, ಸೊ ಬಕೆಟಲ್ಲಿ ಒಂಚೂರು ನೀರು ಬಿಟ್ಬಿಟ್ಟು ಅಂದರೆ ಬಕೆಟ್ನ ಖಾಲಿ ಮಾಡ್ಕೊಂಡು ಬಂದುಬಿಡ್ತೀವಿ. ಆ ಥರ ಮಾಡಬಾರ್ದು. ಸೊ ಬಕೆಟನ್ನು ಯಾವಾಗಲೂ ಖಾಲಿ ಬಿಡಬಾರ್ದು. ಸೊ ಬಕೆಟ್ನ ಯಾವಾಗಲೂ ನೀರನ್ನು ತುಂಬಿಸಿಟ್ಟಿರಬೇಕು. ಸೊ ಈ ರೀತಿ ಮಾಡಿದ್ರೆ ಒಳ್ಳೆಯದು. ಇಲ್ಲ ಅಂತಂದರೆ ಅಲ್ಲಿ ಕೂಡ ಒಂದು ದುಷ್ಟಶಕ್ತಿಗಳನ್ನೋದು ನಮಗೆ ಕಾಡ್ತಾ ಇರುತ್ತೆ. ಮತ್ತು ನಮ್ಮ ಮನೆಯಲ್ಲಿರೋವಂಥ ದೇವ್ರ ಮನೇನ ಸ್ವಲ್ಪ ಸ್ವಲ್ಪ ನೀಟಾಗಿ ಇಟ್ಕೋಬೇಕು. ಸೊ ಅದ್ರ ಬಗ್ಗೆ ಏನಾದರೂ ನಮಗೆ ನಿರ್ಲಕ್ಷ್ಯ ಅಂದರೆ ದೇವ್ರ ಮನೇಲಿ ದೀಪ ಹಚ್ಚೋಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ, ನಮಗೆ ಇಂಟ್ರ ನಮಗೆ ಇಂಟ್ರೆಸ್ಟ್ ಇರೋಲ್ಲ. ಫಸ್ಟ್ ಆಫ್ ಆಲು ದೀಪ ಹಚ್ಬೇಕಾ, ಪೂಜೆ ಮಾಡಬೇಕಾ ಅಂತ ಹೇಳಿ ಹಾಗೆ ಬಿಟ್ಬಿಡ್ತೀವಿ. ಬಿಟ್ಬಿಡೋಣ, ಈ ವಾರ ನೆಕ್ಸ್ಟ್ ವಾರ ಮಾಡ್ಕೊಳ್ಳೋಣ, ಯಾಕೋ ಈ ವಾರ ಮನಸ್ಸೇ ಇಲ್ಲ ಮಾಡೋಕ್ಕೆ, ಬರೋ ವಾರ ಮಾಡ್ಕೊಳ್ಳೋಣ ಅಂತ ಹೇಳಿ ನಾವೇ ಪೋಸ್ಟ್ಪೋನ್ ಮಾಡ್ತಾ ಇರ್ತೀವಿ. ಆ ಥರ ಇದ್ದರೂ ಕೂಡ ಮನೆಯಲ್ಲಿ ಆ ನೆಗೆಟಿವಿಟಿ ಅನ್ನೋದಿದ್ದರೆ ಈ ಥರ ಎಲ್ಲನೂ ಪ್ರಾಬ್ಲಮ್ಸು ನಮಗೆ ಕಾಣ್ತಾನೆ ಇರುತ್ತೆ. ಸೊ ಕೆಲವೊಂದು ಸಲ ದರಿದ್ರ ಮನೆ ಅಂತಂದರೆ ಆರ್ಥಿಕ ಸ್ಥಿತಿ ಮತ್ತು ಮನೆಯಲ್ಲಿರೋ ಜನರ ಜನಗಳ ಒಂದು ಮನಸ್ಥಿತಿ ಆಗಿರ್ಬೋದು. ಸೊ ಇದರಿಂದ ನಮ್ಗೆ ನಮ್ಗೆ ನಾವೇ ಅದನ್ನು ಸರಿ ಮಾಡ್ಕೊಳ್ಳೋಕ್ಕಾಗ್ದೇನೂ ಇರ್ ಇರ್ಬೋದು. ಸೊ ಮನೆಯಲ್ಲಿ ನಾವು ಕರೆಕ್ಟಾಗಿ ಎಲ್ಲೆಲ್ಲಿ ಏನೇನು ಪ್ರಾಬ್ಲಮ್ ಇದೆ ಅದನ್ನೆಲ್ಲ ನಾವು ಕರೆಕ್ಟಾಗಿ ನೋಡ್ಕೋಬೇಕು. ಫಸ್ಟು ಮನೇನ ಆದಷ್ಟು ನೀಟಾಗಿ ಇಟ್ಕೋಬೇಕು. ಒಳಗಡೆ ಹೊರಗಡೆ ಎಲ್ಲನೂ ಆದಷ್ಟು ಗುಡಿಸಿ ಎಲ್ಲನೂ ನೀಟಾಗಿ ಇಟ್ಕೊಂಡಿರ್ಬೇಕಾಗುತ್ತೆ. ಸೊ ಯಾವ್ಯಾವ ವಸ್ತುಗಳನ್ನ ಎಲ್ಲೆಲ್ಲಿ ಇಟ್ಟಿರಬೇಕು ಮನೇಲಿ ನೋಡಿಕೊಂಡು ಆ ವಸ್ತುಗಳನ್ನ ಅಲ್ಲಲ್ಲೇ ಇಟ್ಕೊಂಡು ನಾವು ಅದನ್ನು ನೋಡ್ಕೋಬೇಕು.
ಸೊ ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ, ನಾವು ಎಲ್ಲಿಟ್ಟಿರೋ ವಸ್ತುಗಳನ್ನ ಅಲ್ಲಲ್ಲೇ ಬಿಟ್ಬಿಡ್ತೀವಿ, ಅದನ್ನು ಕರೆಕ್ಟಾಗಿ ಇರೋವಂಥ ಪ್ಲೇಸಲ್ಲಿ ಇಡೋದಿಲ್ಲ. ಇದು ಕೂಡ ಒಂದು ರೀತಿ ಕಾರಣ ಆಗುತ್ತೆ. ಅಷ್ಟೇ ಅಲ್ಲ, ಒಂದೊಂದು ಸಲ ನಾವು ನಮ್ಮ ಮನೆಗೆ ಏನು ದರಿದ್ರ ಅನ್ನೋದು ಬರುತ್ತೆ, ಅದು ಕೆಲವೊಂದು ಸಲ ನಾವು ಕೂಡ ಅದಕ್ಕೆ ಕಾರಣ ಆಗಿಬಿಡ್ತೀವಿ. ನಾವು ಏನಕ್ಕೆ ಅಂತಂದರೆ, ಈಗ ನಮ್ಮ ಹಿರಿಯರು ಯಾರಿರ್ತಾರೆ ಅಂದರೆ ಪಿತೃಗಳಿರ್ತಾರೆ, ಅವ್ರಿಗೆ ನಾವು ಸಹ ಆನ್ ಟೈಮ್ ಅಂದರೆ ಅವ್ರಿಗೆ ಕರೆಕ್ಟಾಗಿ ನೋಡ್ಕೊಳ್ದೇ ಇರೋಂಥದ್ದು. ಸೊ ಅವರೇನಾದರೂ ಅಲ್ಲಿ ಬೇಜಾರು ಮಾಡ್ಕೊಂಡು ಅಂದರೆ ಅವರೇನಾದರೂ ಅಲ್ಲಿ ಆ ಪಿತೃಲೋಕದಲ್ಲಿ ಏನಾದರೂ ಅವ್ರಿಗೆ ಬೇಜಾರಾಗೋದು ಅಂದರೆ ನಾವು ಏನಾದರೂ ಅವ್ರಿಗೆ ಸರಿಯಾಗಿ ನೋಡ್ಕೊಂಡಿಲ್ಲ ಅಂತಂದರೆ, ವರ್ಷಕ್ಕೊಂದ್ಸಲ ಅವ್ರಿಗೆ ಪೂಜೆ ಮಾಡಿಲ್ಲ ಅಂತಂದರೆ, ಅವ್ರನ್ನ ನೆನೆಸ್ಕೊಂಡಿಲ್ಲ ಅಂತಂದರೆ ಆವಾಗ ಕೂಡ ಮನೆಗೆ ದರಿದ್ರ ಅನ್ನೋದು ಬರುತ್ತೆ. ಹೊತ್ತು ಗೊತ್ತಿಲ್ಲದೆ ಮನೆಯಲ್ಲಿ ಯಾವಾಗಂದರೆ ಆವಾಗ ಜಗಳ ಜಗಳ ಆಡೋಂಥದ್ದು, ಮಕ್ಕಳ ಮೇಲೆ ರೇಗಾಡೋಂಥದ್ದು, ಸೊ ಇವೆಲ್ಲನೂ ಆದಷ್ಟು ಅವಾಯ್ಡ್ ಮಾಡಬೇಕು. ಸೊ ಎದ್ದ ತಕ್ಷಣ ನಾವು ಬೆಳಗ್ಗೆ ಎದ್ದ ತಕ್ಷಣ ಆದಷ್ಟು ಒಂದು ಪಾಸಿಟಿವಿಟಿಯಲ್ಲಿ ಸ್ಟಾರ್ಟ್ ಮಾಡಿದ್ರೆ ಇಡೀ ದಿನ ನಮಗೆ ಅದೇ ಥರನೇ ಕಳೆದೋಗ್ಬಿಡುತ್ತೆ. ಮತ್ತು ಯಾವಾಗಲೂ ಅಷ್ಟೇ ಒಂಟಿ ಕಾಲಲ್ಲಿ ನಿಂತ್ಕೊಳ್ಳೋಂಥದ್ದು, ಬೆನ್ನು ಗೊ ಬೆನ್ನು ಗೊರ್ಕೊಂಡು ನಿಂತ್ಕೊಳ್ಳೋಂಥದ್ದು, ಹಾಗೆ ಒಂಟಿ ಕಾಲುಂಗುರನ ಧರಿಸ್ಕೊಳ್ಳೋಂಥದ್ದು. ಅಂದರೆ ಕೆಲವೊಬ್ಬರು ಬರೀ ಸಿಂಗಲ್ ಇರೋಂಥದ್ದು ಒಂದು ಕಾಲುಂಗುರನ ಹಾಕ್ಕೊಂಡಿರ್ತಾರೆ. ಸೊ ಯಾವಾಗಲೂ ಕಾಲುಂಗುರ ಡಬ್ಬಲ್ ಹಾಕ್ಕೋಬೇಕು, ಸೊ ಸಿಂಗಲ್ ಹಾಕ್ಕೋಬಾರ್ದು. ಇದರಿಂದ ಮನಸ್ತಾಪಗಳೇ ಹೆಚ್ಚಾಗ್ತಾ ಇರುತ್ತೆ. ಹಾಗೆಯೇ ಬೆಳಗ್ಗೆ ಸೊ ಬೆಳಗ್ಗೆ ಎದ್ದ ತಕ್ಷಣವೇ ಕಿರಿಕಿರಿ ಮಾಡೋಂಥದ್ದು ಮನೆಯಲ್ಲಿ, ಇನ್ನೇನು ಎಲ್ಲ ಗಂಡ ಕೆಲ್ಸಕ್ಕೆ ಹೋಗಬೇಕು, ಅದಕ್ಕಿಂತ ಮುಂಚೆಯೇ ಮನೆಯಲ್ಲಿ ಕಿರಿಕಿರಿ ಮಾಡೋಂಥದ್ದು. ಸೊ ಕಿರಿಕಿರಿ ಮಾಡಿದಾಗ ಏನಾಗುತ್ತೆ, ಹೊರಗಡೆ ಹೋಗಿ ದುಡಿಯುವಂಥ ಗಂಡನಿಗೆ ಏನಾದರೂ ಒಂದು ಪ್ರಾಬ್ಲಮ್ ಆಗೋವಂಥದ್ದು. ಆದಷ್ಟು ಬೆಳಗ್ಗೆ ಯಾರು ಬೆಳಗ್ಗೆ ಕೆಲ್ಸಕ್ಕೆ ಕಳಿಸೋದಕ್ಕಿಂತ ಮುಂಚೆ ಸೈಲೆಂಟಾಗಿ ಇದ್ಬಿಟ್ರೆ ಸರಿ ಹೋಗುತ್ತೆ. ನಾವೇನು ಕೂಡ ಮಾತಾಡ್ದಿರ ಇದ್ಬಿಟ್ರೆ, ಮಾತಾಡಿದ್ರೆ ಒಳ್ಳೆ ರೀತಿಯಲ್ಲಿ ಮಾತಾಡಬೇಕು. ಅದನ್ನ ಬಿಟ್ಬಿಟ್ಟು ಜಗಳ ಆಡಿಕೊಂಡು ಹೊರಗಡೆ ದುಡಿಯೋಕ್ಕೆ ಹೋಗೋರನ್ನ ಅದು ಆ ಥರ ಎಲ್ಲ ಜಗಳ ಮಾಡಿ ಕಳಿಸ್ಬಾರ್ದು. ಕಳಿಸಿದ್ರೆ ಮತ್ತೆ ಅದು ನಮಗೇನೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೇ ಆದಷ್ಟು ಏನು ಮಾತಾಡ್ತಾ ಇದ್ದರೆ ಇನ್ನೂ ಒಳ್ಳೆಯದು. ಮತ್ತು ಕಳ್ಸ್ದ ಕಳಶ ಇಟ್ಟಿರ್ತೀವಿ. ಸೊ ಕಳಶದಲ್ಲಿ ನಾವೇನು ಕಾಯಿನ್ ಹಾಕ್ತೀವಿ, ಅದು ಮತ್ತು ಕಾಯಿನ್ ಹಾಕಬೇಕು, ಅರಿಶಿನ ಕುಂಕುಮ ಹೂವೆಲ್ಲನೂ ಹಾಕಬೇಕು ಕಳಶದೊಳಗಡೆ. ಹೇಗಂದರೆ ಹಾಗೆ ಕಳಶ ಸ್ಥಾಪನೆ ಮಾಡಬಾರ್ದು. ಸೊ ಇದರಿಂದ ಕೂಡ ಆ ಒಂದು ಎನರ್ಜಿ ಅನ್ನೋದು ಅಟ್ರ್ಯಾಕ್ಟ್ ಆಗ್ತಾ ಇರುತ್ತೆ. ಮತ್ತು ದೇವ್ರ ಮನೆಯಲ್ಲಿ ಸತ್ತವ್ರ ಫೋಟೋ ಹಾಕ್ಕೊಳ್ಳೋಂಥದ್ದು ಅದು ಕೂಡ ಒಳ್ಳೆಯದಲ್ಲ. ಹಾಲು ಕಾಯಿಸೋ ಪಾತ್ರೆನ ನಾವು ನೀಟಾಗಿ ತೊಳಿಬೇಕು. ಸೊ ನೀಟಾಗಿ ತೊಳೆದಿಲ್ಲ, ಹಾಲಿನ ಸ್ಟೇನ್ಸ್ ಎಲ್ಲ ಅದರಲ್ಲೇ ಇರುತ್ತೆ ಅಂದರೆ ಕೂಡ ನಮಗೆ ದುರದೃಷ್ಟ ಅನ್ನೋದು ಕಾಡ್ತಾ ಇರುತ್ತೆ.
ಅದಕ್ಕೆ ಮತ್ತು ಮನೆಯಲ್ಲಿ ಆ ತೂತಾಗಿರೋಂಥ ಪಾತ್ರೆಗಳನ್ನ ಬಳಸುವಂಥದ್ದು, ಆಲ್ರೆಡಿ ಅದು ತೂತಾಗ್ಬಿಟ್ಟಿರುತ್ತೆ, ಆದರೂ ಕೂಡ ಅದರಲ್ಲೇ ಹೋಗಿಬಿಟ್ಟು ನಾವು ಅಡುಗೆನ ಮಾಡ್ತಾಯಿರ್ತೀವಿ. ಕೆಲವೊಂದು ಸಲ ಏನಾದರೂ ವಾಶ್ ಮಾಡೋದಕ್ಕೆ ಅದನ್ನು ಬಿಸಾಕೋದು ಇಲ್ಲ, ಹಾಕ್ಬಿಟ್ಟು ಇನ್ನೊಂದು ಪಾತ್ರೆನೂ ತೊಗೊಳಲ್ಲ, ಅದನ್ನೇ ಯೂಸ್ ಮಾಡ್ತಾಯಿರ್ತೀವಿ. ಅಥವಾ ಯೂಸ್ ಮಾಡಿಲ್ಲ ಅಂದರೆ ಮನೇಲಿ ಹಾಗೇ ಆದರೂ ಇಟ್ಕೊಂಡಿರ್ತೀವಿ. ಸೊ ಆ ಥರ ಮಾಡಿದ್ರೆ ಕೂಡ ಮನೆಯಲ್ಲಿ ಬಡತನ ಅನ್ನೋದು ಕಾಡ್ತಾ ಇರುತ್ತೆ. ಮತ್ತು ದೇವಸ್ಥಾನದಲ್ಲಿ ನಾವು ದಾನ ಕೊಡದೆ ಊಟ ಮಾಡೋಂಥದ್ದು. ಸೊ ದೇವಸ್ಥಾನಗಳಲ್ಲಿ ಫ್ರೀ ಊಟ ಅಂತ ಹೇಳ್ಬಿಟ್ಟು ನಾವು ಏನು ಮಾಡ್ತೀವಿ, ಹಾಗೇ ಹೋಗಿ ಊಟ ಮಾಡಿಬಿಟ್ಟು ಬಂದುಬಿಡ್ತೀವಿ. ಸೊ ಅದು ಕೂಡ ಮನೆಯಲ್ಲಿ ಬಡತನ ಅನ್ನೋದನ್ನು ಎದ್ದು ತೋರಿಸುತ್ತೆ. ಬಡತನ ಬರೋದಕ್ಕೂ ಕೂಡ ಕಾರಣ ಆಗುತ್ತೆ. ಏನಾದ್ರು ನಮ್ಮ ಕೈಲಾದಷ್ಟು ದಕ್ಷಿಣೆನ ಹಾಕಿಬಿಟ್ಟು ಆಮೇಲೆ ನಾವು ಊಟ ಮಾಡ್ಕೊಂಬರ್ಬೋದು, ಅಥವಾ ಊಟ ಮಾಡ್ಕೊಂಡು ಬಂದಮೇಲಾದರೂ ನಾವು ದಕ್ಷಿಣೆನ ಹಾಕಬೇಕಾಗತ್ತೆ. ಹಾಗೆ ಫ್ರೀಯಾಗಿ ಊಟ ಮಾಡಬಾರ್ದು, ಅದು ಕೂಡ ಮನೆಗೆ ದರಿದ್ರತೆ ಅನ್ನೋದನ್ನು ಕಾಡ್ತಾ ಇರುತ್ತೆ. ಮತ್ತು ಯಾವಾಗಲೂ ಅಷ್ಟೇ ಹೊಸ್ತಲು ಹೊರಗಡೆ ಒಂದು ಕಾಲು ಹಾಕ್ಕೊಂಡು ಒಳಗಡೆ ಒಂದು ಕಾಲು ಹಾಕ್ಕೊಂಡು ನಿಂತ್ಕೊಳ್ಳೋಂಥದ್ದು, ಇದೆಲ್ಲನೂ ಸಾಲಗಳನ್ನ ಜಾಸ್ತಿ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇವೆಲ್ಲನೂ ಆದಷ್ಟು ಸಾಲ ಕಡಿಮೆ, ಸಾಲನೇ ಇಲ್ಲದೇ ಇದ್ದರೆ ಒಳ್ಳೆಯದು. ಸೊ ಸಾಲನ ಹೆಚ್ಚು ಹೆಚ್ಚು ಮಾಡೋಂಥದ್ದು ಇವೆಲ್ಲನೂ. ಸೊ ದೇವ್ರ ಮನೆಯಲ್ಲಿ ಬಳಸಿರೋಂಥ ಬೆಂಕಿ ಕಡ್ಡಿ ಇಟ್ಟಿದ್ದರೆ ನಾವು ಏನು ದೇವ್ರ ಮನೇಲಿ ಈಗ ಕಡ್ಡಿನ ಗೀರ್ತೀವಿ, ಗೀರ್ಬಿಟ್ಟು ಮತ್ತೆ ದೇವ್ರ ಮನೇಲಿ ಅದನ್ನು ಇಟ್ಬಿಡ್ತೀವಿ. ಸೊ ಆ ರೀತಿ ಇಡಬಾರ್ದು, ಇಮಿಡಿಯೇಟಾಗಿ ಅದನ್ನೆಲ್ಲ ತೆಗ್ದಾ ತೆಗ್ದಾಕ್ಬಿಡ್ಬೇಕು. ಮತ್ತು ಪೊರಕೆ ಫುಲ್ಲು ಬೆಂಡಾಗ್ಬಿಟ್ಟಿರುತ್ತೆ, ಅದೇ ಪೊರಕೆನ ಯೂಸ್ ಮಾಡೋಂಥದ್ದು. ಮತ್ತು ಹೆಣ್ಮಕ್ಳು ಯಾವಾಗಲೂ ಯಾವ ಟೈಮಲ್ಲಿ ಅಂದರೆ ಆ ಟೈಮಲ್ಲಿ ಕೂದಲನ್ನ, ನಮ್ಮ ತಲೆ ಕೂದಲೇನಿರುತ್ತೆ, ಸೊ ತಲೆ ಕೂದಲನ್ನ ಕತ್ತರಿಸೋದು ಆಗಿರ್ಬೋದು. ಸೊ ಅದಕ್ಕೂ ಒಂದು ಟೈಮ್ ಇರುತ್ತೆ, ನೋಡ್ಕೊಂಡು ಆ ಟೈಮಲ್ಲಿ ನಾವು ಹೇರ್ ಕಟ್ಟಿಂಗ್ ಮಾಡಿಸ್ಕೊಂಡ್ರೆ ಒಳ್ಳೆಯದು. ಸೊ ಹೊತ್ತಿಲ್ದ ಹೊತ್ತಲ್ಲೆಲ್ಲ ಮಾಡ್ಕೋಬಾರ್ದು. ಮತ್ತು ಉಗುರನ್ನ ಕಚ್ಕೊ ಕಚ್ಚುವಂಥದ್ದು. ಮತ್ತು ಹಣ್ಣುಗಳನ್ನ ದೇವ್ರಿಗೆ ನೈವೇದ್ಯ ಮಾಡಬೇಕಾದ್ರೆ ತುದಿನ ಸ್ವಲ್ಪ ಮುರಿದುಬಿಟ್ಟು ಆಮೇಲೆ ನೈವೇದ್ಯ ಮಾಡಬೇಕು. ಇಲ್ಲ ಅಂತಂದರೆ ಅದು ಕೂಡ ನಮಗೆ ಬಡತನ ಬರೋದಕ್ಕೆ ಚಾನ್ಸಸ್ ಇರುತ್ತೆ. ಮತ್ತು ಸ್ಟೀಲ್ ಒಂದು ಚೊಂಬೇನಿರುತ್ತೆ, ಅದರಲ್ಲಿ ಕಳಶನ ಇಡಬಾರ್ದು. ಅದ್ರಲ್ಲಿ ಕಳಶ ಇಟ್ಟರೆ ಮತ್ತು ನಮಗೆ ದರಿದ್ರ ಅನ್ನೋದು ಬರುತ್ತೆ. ಮತ್ತು ಗ್ಯಾಸ್ ಸ್ಟವ್ ಅಷ್ಟೇ, ಆವಾಗವಾಗ ಕ್ಲೀನ್ ಮಾಡ್ಕೋತಾ ಇರಬೇಕು. ಇಲ್ಲ ಅಂತಂದರೆ ಸ್ಟ ಗ್ಯಾಸ್ ಸ್ಟವ್ ಕೂಡ ಗಲೀಜಿದ್ದರೆ ಅದರಿಂದ ಕೂಡ ನಮಗೆ ಬಡತನ ಅನ್ನೋದು ಬರುತ್ತೆ. ಬಾಚಣಿಗೆ ಮುರಿದೋಗಿರೋಂಥದ್ದು ಅದನ್ನು ಕೂಡ ನಾವು ಯೂಸ್ ಮಾಡಬಾರ್ದು. ಅದನ್ನು ಯೂಸ್ ಮಾಡೋದ್ರಿಂದ ಕೂಡ ನಮಗೆ ಹೆಚ್ಚೆಚ್ಚು ದರಿದ್ರತೆ ಅನ್ನೋದು ಕಾಡುತ್ತೆ. ಮತ್ತು ಯಾರಾದರೂ ತೀರ್ಕೊಂಡಿರ್ತಾರಲ್ಲ, ಸೊ ತೀರ್ಕೊಂಡಿರೋರು ಮುಂದೆ ಹೋಗ್ತಾ ಇರ್ತಾರೆ, ನಾವು ಯಾವಾಗಲೂ ಅವ್ರ ಹಿಂದೆ ಹೋಗ್ತಾ ಇರಬೇಕು. ಅದನ್ನು ಬಿಟ್ಬಿಟ್ಟು ಅವರು ಮುಂದೆ ಮುಂದೆ ನಾವು ಹೋಗಬಾರ್ದು. ಮುಂದೆ ಯಾರು ಇರಬೇಕು ಅಂತಂದರೆ ಡೋಲು ಬಾರಿಸೋರು ಇರಬೇಕು. ಆಮೇಲೆ ಯಾರು ಆ ಒಂದು ಕಾರ್ಯಗಳನ್ನೆಲ್ಲ ಮಾಡ್ಸಿರ್ತಾರೆ, ಮಗ ಮಗನ ಸ್ಥಾನದಲ್ಲಿ ನಿಂತು ಯಾರು ಮಾಡ್ತಿರ್ತಾರೆ ಅವ್ರು ಇರಬೇಕು, ಅವ್ರ ಹಿಂದೆ ಹೆಣ ಹೋಗ್ತಾ ಇರಬೇಕು, ಅದ್ರ ಹಿಂದೆ ನಾವು ಹೋಗ್ತಾ ಇರಬೇಕು. ಅದನ್ನು ಬಿಟ್ಬಿಟ್ಟು ನಾವು ಎಲ್ಲದಕ್ಕಿಂತ ಮುಂಚೆನೇ ಹೋಗಬಾರ್ದು. ಸೊ ಇದು ಕೂಡ ನಮ್ಮ ಮನೆಗೆ ಬಡತನ ಬರೋದಕ್ಕೆ ಒಂದು ಕಾರಣ ಆಗುತ್ತೆ. ಹಾಗೆಯೇ ಯಾರಾದರೂ ತೀರ್ಕೊಂಡಾಗ ಇಮಿಡಿಯೇಟಾಗಿ ನಮ್ಮ ಮನೆಯಲ್ಲಿ ಕಸ ಎಲ್ಲ ಗುಡಿಸ್ಬಿಡೋದು, ಪಾತ್ರೆಗಳೆಲ್ಲ ತೊಳೆದು ಬಿಡೋದು, ಆಮೇಲೆ ನಾವು ಸ್ನಾನ ಮಾಡಿಬಿಟ್ಟು ರೆಡಿ ಸ್ನಾನ ಮಾಡ್ಕೊಂಡು ರೆಡಿ ಆಗಿಬಿಡೋದು, ಈ ರೀತಿ ಎಲ್ಲ ಮಾಡ್ಬೋದು. ಅಟ್ಲೀಸ್ಟ್ ನಮ್ಮ ಮನೆ ಪಕ್ಕದಲ್ಲೇ ಯಾರಾದರೂ ತೀರ್ಕೊಂಡಿದ್ದಾರೆ ಅಂತಂದರೆ, ನಾವು ಇನ್ ಕೇಸ್ ಮನೆಯಲ್ಲೇ ಇತ್ತು ಅಂತಂದರೆ, ನಾವು ಆ ಒಂದು ಮೆರವಣಿಗೆ, ಸಾವು ಮೆರವಣಿಗೆ ಹೋಗೋವರೆಗೂ ಮನೆಯಲ್ಲಿ ಏನು ಕೆಲಸನೂ ಮಾಡೋಕ್ಕೆ ಹೋಗಬಾರ್ದು. ಸೊ ನಾವು ಇನ್ ಕೇಸ್ ಮಾಡೋಕ್ಕೆ ಹೋದರೆ ಕೂಡ ಅದರಿಂದ ನಮಗೆ ಪ್ರಾಬ್ಲಮ್ಸೇ ಬರುತ್ತೆ. ಇನ್ ಕೇಸ್ ನೀವೇನಾದ್ರು ಕೆಲ್ಸಕ್ಕೆ ಹೋಗೋರಾಗಿದ್ದರೆ ಏನು ಕೆಲಸನೂ ಮಾಡದೆ ನೀವು ಮಾತ್ರ ನಿಮ್ಮ ಪಾಡಿಗೆ ನೀವು ಕೆಲ್ಸಕ್ಕೆ ಹೋಗ್ಬಿಡಿ. ಸಂಜೆ ಬಂದು ಆಮೇಲೆ ಬೇಕಾದ್ರೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಸ್ನಾನ ಮಾಡಿಕೊಂಡ್ರೆ ಒಳ್ಳೆಯದು. ಇಲ್ಲ ಅಂತಂದರೆ ಅದು ಏನಾಗುತ್ತೆ ಅಂತಂದರೆ, ಆಗಿನ ಕಾಲದಲ್ಲೆಲ್ಲ ಹಾಗೆ ಮಾಡ್ತಾಯಿದ್ರು ಊರಲ್ಲಿ. ಇವಾಗಂತೂ ಯಾರು ಅದನ್ನ ಫಾಲೋ ಮಾಡಲ್ಲ, ಅದಕ್ಕೆ ನಾವು ಇಷ್ಟು ಕಷ್ಟ ಅನುಭವಿಸ್ತೀವಿ. ಬಟ್ ಫಸ್ಟೆಲ್ಲನೂ ಹೇಗೆ ಅಂದರೆ, ಒಂದು ಊರಲ್ಲಿ ಯಾವುದಾದ್ರೂ ಒಂದು ಸಾವಾಗಿತ್ತೆ ಅಂದರೆ ಆ ಸಾವು ಹೋಗೋವರೆಗೂನು, ಆ ಮೆರವಣಿಗೆ ಹೋಗೋವರೆಗೂನು ಯಾರ ಮನೆಯಲ್ಲೂ ಕೂಡ ಪೊರ್ಕೆ ಮುಟ್ತಾ ಇರಲಿಲ್ಲ, ಸ್ನಾನ ಮಾಡ್ತಾ ಇರಲಿಲ್ಲ. ಆಮೇಲೆ ಅದು ಹೋದ್ಮೇಲೆ ಆಮೇಲೆ ಎಲ್ಲರೂ ಮನೇನ ಗುಡಿಸಿ ಸಾರಿಸಿ ಆಮೇಲೆ ಸ್ನಾನ ಮಾಡಿಕೊಂಡು ಮಿಕ್ಕಿದ ಕೆಲಸಗಳನ್ನ ಮಾಡ್ಕೊತಾಯಿದ್ರು. ಬಟ್ ಇವಾಗೆಲ್ಲ ಅದನ್ನು ಯಾರೂ ಫಾಲೋ ಮಾಡಲ್ಲ. ಅದಕ್ಕೋಸ್ಕರ ಈ ರೀತಿ ಎಲ್ಲ ಕೆಲವೊಂದು ವಿಚಾರಗಳು ಗೊತ್ತಿಲ್ಲದೆ ಇರೋದನ್ನ ತಿಳ್ಕೊಂಡ್ರೆ ಒಳ್ಳೆಯದು. ಇಲ್ಲ ಅಂತಂದರೆ ನಮಗೇನೆ ಅದರಿಂದ ದರಿದ್ರ ಬರುವಂಥದ್ದು. ಮತ್ತು ದೇವಸ್ಥಾನಕ್ಕೆ ಹೋಗಿರ್ತೀವಿ. ಸೊ ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ಮ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಪಾದಗಳನ್ನ ತೊಳಿಬಾರ್ದು. ಸೊ ನಾವೇನಾದರೂ ಬೇರೆ ಎಲ್ಲಾದರೂ ಹೊರಗಡೆ ಹೋಗಿ ಬಂದಿರ್ತೀವಿ. ಸೊ ಹೊರಗಡೆ ಹೋಗಿ ಬಂದಾಗ ನಮ್ಮ ಪಾದಗಳು, ಅದರಲ್ಲೂ ಹಿಮ್ಮಡಿಗಳನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಆಮೇಲೆ ನಾವು ಒಳಗಡೆ ಹೋಗ್ತೀವಿ. ಅದೇ ದೇವಸ್ಥಾನಕ್ಕೆ ಹೋದಾಗ ಮಾತ್ರ ಕಾಲುಗಳನ್ನ ತೊಳಿದೆ ಡೈರೆಕ್ಟು ಮನೆಗೆ ಹೋಗಬೇಕು. ಸೊ ಪಾದಗಳನ್ನ ಯಾವುದೇ ಕಾರಣಕ್ಕೂ ದೇವಸ್ಥಾನದಿಂದ ಬಂದು ಪಾದಗಳನ್ನ ತೊಳಿಬಾರ್ದು. ಮತ್ತು ಯಾರಾದರೂ ಹಸ್ಕೊಂಡಿರ್ತಾರೆ, ನಾವು ನೋಡ್ತಾನೆ ಇರ್ತೀವಿ, ಆದರೂ ಅವ್ರಿಗೆ ನಮ್ಮ ಕೈಲಿ ಶಕ್ತಿ ಇರುತ್ತೆ ಅವ್ರಿಗೆ ಊಟ ಕೊಡ್ಸೋದಕ್ಕೆ, ಆದರೂ ಕೂಡ ನಾವು ಕೊಡಿಸೋದಿಲ್ಲ. ಹಸ್ದವ್ರನ್ನ ಹಾಗೆ ಹಸ್ಕೊಂಡಿರಿ ಅಂತ ಬಿಟ್ಬಿಡ್ತೀವಿ. ಇಲ್ಲ ನಮ್ಮ ಮನೆ ಹತ್ರ ಯಾರಾದರೂ ಬಂದರೆ ಕೂಡ ಹಸ್ಕೊಂಡು ಯಾರಾದರೂ ಬಂದರೆ ಅವ್ರಿಗೊಂದು ತುತ್ತು ಊಟನೂ ಹಾಕದೆ ಹಾಗೆ ಕಳಿಸೋದು. ಮತ್ತು ಮನೆಗೆ ಅತಿಥಿಗಳು ಬರ್ತಾರೆ, ಅವ್ರನ್ನ ಸತ್ಕಾರ ಮಾಡದೇ ಇರೋವಂಥದ್ದು. ಅವ್ರು ನಮ್ಮ ಶತ್ರುಗಳೇ ಆಗಿರ್ಬೋದು, ಬಟ್ ನಮ್ಮ ಮನೆಗೆ ಅತಿಥಿಗಳಾಗಿ ಬಂದಿರ್ತಾರೆ, ಅವ್ರಿಗೆ ಅವಮಾನ ಮಾಡೋಂಥದ್ದು, ಇವೆಲ್ಲವೂ ಕೂಡ ನಮಗೆ ದರಿದ್ರ ಅನ್ನೋದು ತಂದು ಕೊಡುತ್ತೆ ಮನೆಗೆ. ಸೊ ಹಾಗಾಗಿ ಅದನ್ನೆಲ್ಲನೂ ನೋಡ್ಕೋಬೇಕು. ಮತ್ತು ಬಾಗಿಲುಗಳ ಮೇಲೆ ಯಾವುದಂದ್ರೆ ಅದು ಫೋಟೋ, ಮೇಯ್ನ್ ಡೋರ್ ಏನಿರುತ್ತೆ, ಸಿಕ್ಕಿರೋ ಫೋಟೋಗಳನ್ನೆಲ್ಲ ತೊಗೊಂಬಂದು ಮೇಯ್ನ್ ಡೋರ್ಗೆ ಅಂಟಿಸೋಂಥದ್ದು ಅದನ್ನೆಲ್ಲನೂ ಮಾಡಬಾರ್ದು.
ಮತ್ತು ವಾಲೆಟ್ ನಮ್ಮದು ಏನು ಪರ್ಸ್ ಇರುತ್ತೆ, ಅದರಲ್ಲಿ ಚಿಲ್ಲರೆ ಅಮೌಂಟ್ ಸಪ್ರೇಟಾಗಿ ಇಟ್ಕೋಬೇಕು, ನೋಟ್ಗಳನ್ನ ಸಪ್ರೇಟಾಗಿ ಇಟ್ಕೋಬೇಕು. ಎರಡೂ ಒಟ್ಟಿಗೆ ಇಟ್ಕೋಬಾರ್ದು. ಎರಡೂ ಒಟ್ಟಿಗೆ ಇಟ್ಕೊಂಡ್ರೂ ಕೂಡ ಅದು ಬಡತನನ ನಮಗೆ ಜಾಸ್ತಿ ಇದಾಗ್ತಾ ಇರುತ್ತೆ, ಅಂದರೆ ಹೆಚ್ಚು ಮಾಡ್ತಾ ಇರುತ್ತೆ. ನಾವೇನು ಚಪಾತಿ ಮಾಡ್ತೀವಲ್ಲ, ಚಪಾತಿ ರೊಟ್ಟಿ ಎಲ್ಲ ಹೆಂಚು, ಆ ಹೆಂಚನ್ನು ಬೋರ್ಲ್ ಹಾಕಬಾರ್ದು ಮನೆಯಲ್ಲಿ. ಸೊ ಇದೆಲ್ಲ ಒಂದಷ್ಟು ಸಣ್ಣ ಸಣ್ಣ ಕಾರಣಗಳಿರ್ತವೆ ನಮಗೆ ಅದೃಷ್ಟನ ತಡೆಯುವಂಥ ಕಾರಣಗಳು. ನಮಗೇನೋ ಒಂದು ಅದೃಷ್ಟ ಬರ್ತಾ ಇರುತ್ತೆ, ಆದರೂ ಕೂಡ ಅದನ್ನು ಅಲ್ಲೇ ಸೆಂಟ್ರಲ್ಲಿ ಸ್ಟಾಪ್ ಮಾಡೋಂಥವು ಇವೆಲ್ಲನೂ ಆಗ್ತಾಯಿರುತ್ತೆ. ಹಾಗಾಗಿ ಫ್ರೆಂಡ್ಸ್, ಆದಷ್ಟು ನೋಡಿಕೊಂಡು ಸ್ವಲ್ಪ ಎಲ್ಲನೂ ನೋಡ್ಕೊಂಡು ಹೋದರೆ ಒಳ್ಳೆಯದು. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Take care. Bye.